ನೀನು MP, central minister ಇದೆಯಪ್ಪ, ನೀನ್ ಕಾಂಟ್ರಿಬ್ಯೂಷನ್ ಬೆಂಗಳೂರು ನಗರಕ್ಕೆ ಏನು ಅನ್ನೋದು ಫಸ್ಟ್ ದಯವಿಟ್ಟು ತಿಳಿಸಿ.
ಕುಮಾರಣ್ಣನ ಕೊಡುಗೆಗಳು: ಬೆಂಗಳೂರಿಗೆ ನಮ್ಮ ಮೆಟ್ರೋ ಪ್ರಾರಂಭ, ಪೆರಿಫೆರಲ್ ರಿಂಗ್ ರೋಡ್ ನಿರ್ಮಾಣ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸ್ಥಾಪನೆ, ಜೆಪಿ ನಗರದ ಪುಟ್ಟೇನಹಳ್ಳಿ ಡಾಲರ್ಸ್ ಕಾಲೋನಿಗೆ ನೀರು ನಿಲ್ಲದಂತೆ ಶಾಶ್ವತ ಪರಿಹಾರ ನೀಡಿದ್ದು ಇದೇ ಕುಮಾರಣ್ಣ. ಬೆಂಗಳೂರಿಗೆ 4,500 ಎಲೆಕ್ಟ್ರಿಕ್ ಬಸ್ ಕೊಟ್ಟಿದ್ದು ಇದೇ ಕುಮಾರಣ್ಣ. ಇವರ ಆಡಳಿತದಲ್ಲಿ ಬೆಂಗಳೂರು ಕಮಿಷನ್ ಮುಕ್ತವಾಗಿತ್ತು. ಬೆಂಗಳೂರಿಗೆ 9 ಟಿಎಂಸಿ ಕಾವೇರಿ ನೀರು ಕೊಟ್ಟಿದ್ದು ದೇವೇಗೌಡರು. IT ವಲಯಕ್ಕೆ 10 ವರ್ಷಗಳ ಕಾಲ ತೆರಿಗೆ ವಿನಾಯಿತಿ ಕೊಟ್ಟಿದ್ದು ಇದೇ ದೇವೇಗೌಡರು. ಅದೇ ಕಾರಣಕ್ಕೆ ಬೆಂಗಳೂರು ನಗರ ಇಂದು ಸಿಲಿಕಾನ್ ವ್ಯಾಲಿಯಾಗಿ ಕೋಟ್ಯಾಂತರ ಜನತೆಗೆ ಉದ್ಯೋಗ ನೀಡುತ್ತಿರುವುದು. ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ಅನುಮತಿ ನೀಡಿದ್ದು ಸಹ ಇದೇ ದೇವೇಗೌಡರು. ಹೇಳುತ್ತಾ ಹೋದರೆ ದೊಡ್ಡ ಪಟ್ಟಿಯೇ ಇದೆ. ಅಂದು ಕುಮಾರಣ್ಣನ ಕಾಲದಲ್ಲಿ ವಿಧಾನಸೌಧದಲ್ಲಿ ರೈತರು, ಬಡವರು ಭೇಟಿಯಾಗುತ್ತಿದ್ದರು. ಅದೇ ಇಂದು ನಿಮ್ಮ ಕಾಲದಲ್ಲಿ ಕೇವಲ ಬಿಲ್ಡರ್ಗಳು ಮಾತ್ರ ಭೇಟಿ ಮಾಡುತ್ತಿದ್ದಾರೆ. ಇದೇ ನಿನಗೂ ಕುಮಾರಣ್ಣನಿಗೂ ಇರುವ ವ್ಯತ್ಯಾಸ.